ನಿನ್ನ ಪಕ್ಷ, ನಿನ್ ರಾಜಕಾರಣ ಎಲ್ಲ ಒಳ ಮೀಸಲಾತಿ ಜಾರಿ ಆದ್ಮೇಲೆ ಇಟ್ಕೊಳ್ಳಪ್ಪ ಪುಣ್ಯಾತ್ಮ, ಮಧ್ಯದಲ್ಲಿ ಬರಬೇಡ ನಿನ್ ಕಡ್ಡಿ ಅಳ್ಳಾಡ್ಸಕ್ಕೆ. ನೀನ್ ಯಾವನಾದ್ರೂ ಅಷ್ಟೇ, ನಮ್ಮ ಹಸಿವಿನ ಬೇಡಿಕೆಯನ್ನ, ನಮ್ಮ ಹಕ್ಕನ್ನ ಯಾರು ಪ್ರತಿಪಾದಿಸ್ತಾರೆ, ಯಾರು ನಮ್ಗೆ ವಂಚನೆ ಮಾಡ್ತಾರೆ, ಸರ್ಕಾರದ ವಿರುದ್ಧ ಧ್ವನಿ ತೆಗಿತಾರೆ, ನಾವು ಅವ್ರ ಜೊತೆ ನಿಲ್ಬೇಕಾಗತ್ತೆ, ಅವರು ನಮ್ ಜೊತೆ ನಿಲ್ಬೇಕಾಗತ್ತೆ. ಅವರು ಬಿಜೆಪಿ ಅವ್ರು ಮಾಡ್ತಾ ಇದಾರೆ, ಇವರು ಎಸ್ ಡಿ ಪಿ ಅವ್ರು ಮಾಡ್ತಿದಾರೆ, ಇವರು ಬಿ ಎಸ್ ಪಿ ಅವ್ರು ಮಾಡ್ತಿದಾರೆ, ಇವರು ಕಾಂಗ್ರೆಸ್ ವಿರುದ್ಧ ಮಾಡ್ತಾ ಇದಾರೆ. ಆ ಪ್ರತಿಭಟನೆಗಳಿಗೆ ಹೋಗ್ಬೇಡಿ ಅಂತ ಯಾವನಾದ್ರೂ ಬಂದ್ರೆ ಕಪ್ಪಳ ಕೊಟ್ಟು ಕಳಿಸಿ. ಕರ್ನಾಟಕದ ಸಮಸ್ತ ಒಳ ಮೀಸಲಾತಿ ಹೋರಾಟಗಾರರಿಗೆ ಜೈ ಭೀಮ್, ಜೈ ಮಾದಿಗ, ಜೈ ಜೈ ಮಾದಿಗ. ಬಂಧುಗಳೇ, ಇದೇ ಆಗಸ್ಟ್ ಒಂದನೇ ತಾರೀಕಿಗೆ ಒಳ ಮೀಸಲಾತಿ ಪರವಾಗಿ ತೀರ್ಪನ್ನ ಕೊಟ್ಟು ಸುಪ್ರೀಂ ಕೋರ್ಟ್ ಒಂದು ವರ್ಷ ಆಗ್ತಾ ಇದೆ. ಈ ಕರ್ನಾಟಕ ರಾಜ್ಯ ಸರ್ಕಾರ ಬೇಕ್ ಬೇಕಂತಲೇ ಇದನ್ನ ತಳ್ಕೊಂಡ್ ತಳ್ಕೊಂಡ್ ಬರ್ತಾ ಇದೆ. ನನ್ನ ಸಮುದಾಯದ ಎಲ್ಲ ಯುವಕರ ಭವಿಷ್ಯ ಇವತ್ತು ಡೋಲಾಯಮಾನ ಸ್ಥಿತಿಯಲ್ಲಿದೆ, ಅಧೋಗತಿ ತಲುಪ್ತಾ ಇದೆ. ಅವರ ತಂದೆ ತಾಯಂದರು ಕಣ್ಣಲ್ಲಿ ನೀರಾಗ್ತಾ ಇದ್ದಾರೆ, ಯಾಕಂದ್ರೆ ಅವರೆಲ್ರಿಗೂ ಏಜ್ ಬಾರ್ ಆಗ್ತಾ ಇದೆ, ಕಷ್ಟ ಅನುಭವಿಸ್ತಾ ಇದ್ದಾರೆ, ಮುಂದಿನ ಭವಿಷ್ಯ ಏನು ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ನಾಳೆ ಮಾಡ್ತೀನಿ, ನಾಳೆ ಮಾಡ್ತೀನಿ, ನಾಳೆ ಮಾಡ್ತೀನಿ ಮುಂದಾಗ್ತಾನೆ ಹೋಗ್ತಾ ಇದೆ. ಕೇವಲ ಒಂದು ವಾರದಲ್ಲಿ ಮುಗಿಸಬಹುದಾದಂತಹ ಒಳ ಮೀಸಲಾತಿ ಜಾರಿಯ ಪ್ರಕ್ರಿಯೆಯನ್ನ ಒಂದು ವರ್ಷದಿಂದ ತಳ್ಕೊಂಡು ಬರ್ತಾ ಇದೆ. ನಾಳೆ ಏನೋ ಸಬ್ಮಿಟ್ ಮಾಡ್ತೀವಿ ಅಂತ ಹೇಳ್ತಾ ಇದಾರೆ, ನಿಜವೋ ಸುಳ್ಳೋ ಗೊತ್ತಿಲ್ಲ. ಸಬ್ಮಿಟ್ ಆದ್ರೂ ಕೂಡ ನೆಕ್ಸ್ಟ್ ಏನೋ ಗೊತ್ತಿಲ್ಲ ನಮಗೆ. ಇವ್ರನ್ನ ನಂಬಿ ಕೂರ್ಬೋದಾ? ಕೂತ್ಕೊಳ್ಳಕ್ ಆಗೋದಿಲ್ಲ. ಇದೇ ರೀತಿ ಸದಾಶಿವ ಆಯೋಗದ ವರದಿ ಸಲ್ಲಿಕೆ ಆಯ್ತು, ಎಲ್ಲ ಹಬ್ಬ ಮಾಡಿದ್ವಿ, ಆ ನಾಳೆ ಜಾರಿ ಆಗೋಯ್ತು ಅಂತ. ಕೊನೆಗೇನಾಯ್ತು? ಮೋಸ, ವಂಚನೆ, ದಗಾಕೋರ್ತನ ಈ ಕಾಂಗ್ರೆಸ್ ಪಕ್ಷದಿಂದ ನಮ್ಗಾಯ್ತು. ಇರ್ಲಿ ಸ್ನೇಹಿತರೆ, ಇದೇ ಆಗಸ್ಟ್ ಒಂದನೇ ತಾರೀಕು ಇಡೀ ರಾಜ್ಯದಾದ್ಯಂತ ಈ ಕರ್ನಾಟಕ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರದ ಧೋರಣೆಯ ವಿರುದ್ಧ ನಮ್ಮ ಪ್ರತಿಭಟನೆಯನ್ನ ನಾವು ದಾಖಲಿಸಬೇಕಾಗಿದೆ. ನಾವು ಇಡೀ ಜಿಲ್ಲೆಯ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗಳ ಮುಂದೆ ಸರ್ಕಾರದ ಶವಯಾತ್ರೆ. ಸರ್ಕಾರದ ಶವ ಅಂದ್ರೆ ನೀವು ನಮ್ಮ ಪಾಲಿಗೆ ಸತ್ತೋಗಿದ್ದೀರಪ್ಪ, ನೀವು ಬದುಕಿಲ್ಲ, ಸುಮ್ನೆ ನಾಮಕಾವಸ್ಥೆಗಿದ್ದೀರ ಅಷ್ಟೇ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ನೀವು ಸತ್ತೋಗಿದ್ದೀರ ನಮ್ಮ ಪಾಲಿಗೆ ಅನ್ನುವಂತಹ ಒಂದು ಸಿಂಬಾಲಿಕ್ ಪ್ರತಿಭಟನೆಯನ್ನು ತೋರಿಸೋ ನಿಟ್ಟಿನಲ್ಲಿ ಶವಯಾತ್ರೆಯನ್ನ ಮಾಡೋಣ. ಸರ್ಕಾರದ ಶವಯಾತ್ರೆಯನ್ನ ಮಾಡೋಣ, ಯಾವುದೇ ವ್ಯಕ್ತಿದಲ್ಲ. ಅವರ ಕೂಳು ಮಡಿಕೆಗಳನ್ನ ಕುಕ್ಕಿ ಬಿಸಾಕೋಣ, ಕಾಗೆ ಕೂಡ ತಿನ್ನೋದಿಲ್ಲ ಅವ್ರ ಕೂಳ್ನ ಅನ್ನೋ ರೀತಿ. ಇದೊಂಥರ ಆ, ಪ್ರತಿರೋಧ, ಬಹಳ ದೊಡ್ಡ ಆ, ಪ್ರತಿರೋಧ ಇದು, ನಮ್ಮ ಆಕ್ರೋಶದ ಪ್ರತಿರೋಧ. ಅವರ ಶವಯಾತ್ರೆ ಮಾಡೋಣ, ಅವರ ಕೂಳ್ ಮಡಕೆ ಕುಕ್ಕಾಕೋಣ, ನಮ್ಮ ತಲೆಗಳನ್ನ ಬೋಳಿಸ್ಕೊಂಡು ಆ ಕೂದಲನ್ನ ಮುಖ್ಯಮಂತ್ರಿಗಳ ಮನೆಗೆ ಪಾರ್ಸಲ್ ಮಾಡೋಣ. ಇಷ್ಟೇ ನಿಮ್ಮ ಸರ್ಕಾರದ ಯೋಗ್ಯತೆ. ನಮ್ಮನ್ನ ಇನ್ನೆಷ್ಟು ವರ್ಷ ವಂಚನೆ ಮಾಡ್ತೀರಿ ಅಂತ. ಸೊ ಈ ನಿಟ್ಟಿನಲ್ಲಿ ಇದೇ ಸಂದರ್ಭದಲ್ಲಿ ಆ ಬಿಜೆಪಿಯ ನಾರಾಯಣ ಸ್ವಾಮಿ ಅವರು, ಹಿರಿಯರಾದಂತಹ ಕಾರಜೋಳ ಅವರು ಪಕ್ಷಾತೀತವಾದಂತಹ ಹೋರಾಟಕ್ಕೆ ಕರೆ ಕೊಟ್ಟಿದ್ದಾರೆ. ಪಕ್ಷದಿಂದ ಅಲ್ಲ, ಪಕ್ಷದಿಂದ ಕೊಟ್ಟಿದ್ರೆ ನಾನು ಮಾತಾಡೋ ಅಗತ್ಯ ಇರ್ತಿರ್ಲಿಲ್ಲ, ಅವ್ರ ಪಕ್ಷ ಉಂಟು ಅವರುಂಟು ಮಾತಾಡ್ತಾ ಇದ್ರು. ಪಕ್ಷಾತೀತವಾದಂತಹ ಅಂದ್ರೆ ಎಲ್ಲಾ ಪಕ್ಷದವರು ಬನ್ನಿ ಒಟ್ಟು ಮಾಡೋಣ. ನಾವಿವಾಗ ನಮ್ಮ ಪಕ್ಷದ ವತಿಯಿಂದ ಬರ್ತಾ ಇಲ್ಲ, ನಮ್ಮ ಸಮುದಾಯವಾಗಿ, ನಮ್ಮ ಜಾತಿಯಾಗಿ, ನಮ್ಮ ಮಾದಿಗರಾಗಿ ಹೋರಾಟಕ್ಕೆ ಬರ್ತಾ ಇದ್ದೀವಿ, ಬನ್ನಿ ಅಂತ ನಾವು ಅದನ್ನು ಸ್ವಾಗತಿಸ್ಬೇಕು. ಅವ್ರು ಬಿಜೆಪಿ ಅವರಂತೆ, ಇವ್ರು ಕಾಂಗ್ರೆಸ್ ಅವರಂತೆ, ಅವ್ರು ದಳದವರಂತೆ, ಅವ್ರು ಎಸ್ ಡಿ ಪಿ ಅಂತೆ, ಇವ್ರು ಬಿ ಎಸ್ ಪಿ ಅಂತೆ, ಅವ್ರು ಆಮ್ ಆದ್ಮಿ ಪಾರ್ಟಿ ಅಂತೆ, ಇವ್ರು ಕೆ ಆರ್ ಎಸ್ ಅಂತೆ. ನಾವು ಆ ಪಾರ್ಟಿಯವ್ರು ಕರೆದ್ರು ಆಗಲ್ಲ, ನಾವು ಈ ಪಾರ್ಟಿ. ಅದಕ್ಕೆ ಇಷ್ಟು ವರ್ಷ ಹಾಳಾಗೋಗಿರೋದು ನಾವು.
ನಮ್ಮ ಹಸಿವಿನ ಬೇಡಿಕೆಯನ್ನ, ನಮ್ಮ ಹಕ್ಕನ್ನ ಯಾರು ಪ್ರತಿಪಾದಿಸ್ತಾರೆ, ಯಾರು ನಮ್ಗೆ ವಂಚನೆ ಮಾಡ್ತಾರೆ, ಸರ್ಕಾರದ ವಿರುದ್ಧ ಧ್ವನಿ ತೆಗಿತಾರೆ, ನಾವು ಅವ್ರ ಜೊತೆ ನಿಲ್ಬೇಕಾಗತ್ತೆ, ಅವರು ನಮ್ ಜೊತೆ ನಿಲ್ಬೇಕಾಗತ್ತೆ. ನಾರಾಯಣ ಸ್ವಾಮಿ ಮತ್ತೆ ಕಾರಜೋಳ ಅವರು ಏನು ಕರೆ ಕೊಟ್ಟಿದ್ದಾರೆ, ಅದಕ್ಕೆ ನಮ್ಮ ಸಂಪೂರ್ಣವಾದ ಬೆಂಬಲ ಇದೆ. ನಾನು ಈಗಲೂ ಕೂಡ ಮನವಿ ಮಾಡ್ತೀನಿ, ನೀವು ಯಾವುದೇ ಪಕ್ಷ ಆಗಿರಿ, ಕಾಂಗ್ರೆಸ್ ಆಗಿರಿ, ಬಿಜೆಪಿ ಆಗಿರಿ, ಜನತಾದಳ ಆಗಿರಿ, ಆರ್ ಪಿ ಐ ಆಗಿರಿ, ಎಸ್ ಡಿ ಪಿ ಆಗಿರಿ, ಬಿ ಎಸ್ ಪಿ ಆಗಿರಿ, ಕೆ ಆರ್ ಎಸ್ ಆಗಿರಿ, ಆಮ್ ಆದ್ಮಿ ಪಾರ್ಟಿ ಆಗಿರಿ, ಅಥವಾ ಇನ್ಯಾವುದೇ ಕಮ್ಯುನಿಸ್ಟ್ ಪಾರ್ಟಿಗಳಾಗಿರಿ, ನೀವೆಲ್ಲರೂ ಕೂಡ ಮಾದಿಗರ ಹಕ್ಕಿನ ಹೋರಾಟವನ್ನ ಬೆಂಬಲಿಸೋದಾದ್ರೆ ಎಲ್ಲರೂ ಒಟ್ಟಾಗಿ ಎಲ್ಲರೂ ಎಲ್ಲರನ್ನೂ ಬೆಂಬಲಿಸಿ. ಈಗ ನಾವೇನ್ ಕರೆ ಕೊಟ್ಟಿದೀವಿ, ತಲೆ ಬೋಳ್ಸ್ಕೊಳ್ಳುವಂಥದ್ದು ಶವಯಾತ್ರೆ, ಖಂಡಿತವಾಗ್ಲೂ ಅದರಲ್ಲೂ ಭಾಗವಹಿಸಿ. ಮತ್ತೆ ಆ ಮುತ್ತಣ್ಣ ಬೆನ್ನೂರು ಅವರು ಕೂಡ ಅರವತ್ಲೆ ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ, ಅವರನ್ನು ಬೆಂಬಲಿಸಿ. ನಾವು ಅವ್ರು ಬೇಡ ಇವ್ರು ಬೇಡ ಈ ರೀತಿಯಾದಂತಹ ಚೀಪ್ ಮೈಂಡೆಡ್ ಸೆಟ್ ಇಂದಾನೆ ನಾವ್ ಇಷ್ಟು ವರ್ಷ ಹಾಳಾಗೋಗಿರೋದು. ಆದ್ರೆ ಅವರು ಬಿಜೆಪಿ ಮಾಡ್ತಾ ಇದಾರೆ, ಇವರು ಎಸ್ ಡಿ ಪಿ ಮಾಡ್ತಿದ್ದಾರೆ, ಇವರು ಬಿ ಎಸ್ ಪಿ ಮಾಡ್ತಿದ್ದಾರೆ, ಇವರು ಕಾಂಗ್ರೆಸ್ ವಿರುದ್ಧ ಮಾಡ್ತಾ ಇದಾರೆ. ಆ ಪ್ರತಿಭಟನೆಗಳಿಗೆ ಹೋಗ್ಬೇಡಿ ಅಂತ ಯಾವನಾದ್ರೂ ಬಂದ್ರೆ ಕಪ್ಪಳ ಕೊಟ್ಟು ಕಳಿಸಿ. ನಿನ್ನ ಪಕ್ಷ, ನಿನ್ ರಾಜಕಾರಣ ಎಲ್ಲ ಒಳ ಮೀಸಲಾತಿ ಜಾರಿ ಆದ್ಮೇಲೆ ಇಟ್ಕೊಳ್ಳಪ್ಪ ಪುಣ್ಯಾತ್ಮ, ಮಧ್ಯದಲ್ಲಿ ಬರಬೇಡ ನಿನ್ ಕಡ್ಡಿ ಅಳ್ಳಾಡ್ಸಕ್ಕೆ. ನೀನ್ ಯಾವನಾದ್ರೂ ಅಷ್ಟೇ ಒಳ ಮೀಸಲಾತಿ ಜಾರಿಯ ಹಕ್ಕಿಗೆ ಧ್ವನಿ ತೋಗಿಯೋರ್ ಜೊತೆನಲ್ಲಿ ನಾವಿದ್ದೀವಿ, ಮತ್ತೆ ಎಲ್ಲರೂ ನಮ್ ಜೊತೆಲಿದ್ದಾರೆ. ನಾವೆಲ್ಲರೂ ಒಟ್ಟಿಗೆ ಒಟ್ಟು ಮಾಡೋಣ, ಆಮೇಲೆ ರಾಜಕಾರಣ ಮಾಡೋಣ. ನಿಮ್ ಪಕ್ಷ ಸರಿ ಇಲ್ಲ, ನೀವು ಸರಿ ಇಲ್ಲ, ನೀವ್ ಅಂತೋರು ನೀವ್ ಇಂತೋರು, ಆಮೇಲೆ ಕಿತ್ತಾಡೋಣ. ನಮ್ಮ ಹಕ್ಕಿನ ಹೋರಾಟ ನಡೀಲಿ, ನಮ್ಮ ಹಕ್ಕು ನಮಗ್ ಸಿಗ್ಲಿ, ಆಮೇಲೆ ಕಿತ್ತಾಡಿ ನೀವು. ಈಗ ನಾವೆಲ್ಲ ಒಂದು ಅಂತ ತೋರ್ಸೋದು ನಿಮ್ಗೆ ಸಂದರ್ಭ ಬಂದಾಗ, ಆಮೇಲೆ ಅವನ್ ಪರವಾಗಿ ನೀನ್ ಹೋಗ್ಬೇಡ, ಇವನ್ ಪರವಾಗಿ ನೀನ್ ಹೋಗ್ಬೇಡ ಅಂತ ಇವರು ದೊಡ್ಡ ದೊಡ್ಡವ್ರು ಅನ್ಸ್ಕೊಂಡವ್ರು ಕಿತ್ತಾಡ್ಕೊಂಡು ಯುವಕರ ಭವಿಷ್ಯವನ್ನ ಹಾಳು ಮಾಡೋದು ಬೇಡ. ನಾವೆಲ್ಲರೂ ಒಟ್ಟಿಗೆ ನಿಲ್ಲೋಣ. ಪ್ರತಿಭಟನೆಗಳಲ್ಲಿ ಭಾಗವಹಿಸಬೇಡಿ. ಇದು ಹುನ್ನಾರ, ನಮ್ಮ ಕಾಂಗ್ರೆಸ್ ಮಾಡುತ್ತೆ, ನಮ್ಮ ಮುಖ್ಯಮಂತ್ರಿ ಮಾಡುತ್ತೆ ಅನ್ನೋದಾದ್ರೆ ನೀವ್ ಹಂಗನ್ಕೊಂಡು ಕಡುಬು ತಿನ್ಕೊಂಡು ಮನೇಲೇ ಕೂತೀರಿ. ನಿಮ್ಮ ಅಗತ್ಯ ನಮಗಿಲ್ಲ. ನಿಮ್ ಸರ್ಕಾರ ಸೋತು ಮತ್ತೆ ನೀವು ವಿರೋಧ ಪಕ್ಷವಾಗಿ ಏನಾದ್ರು ಹೋರಾಟ ಮಾಡ್ತಾರಲ್ಲ, ಅವಾಗ ನೀವು ಬನ್ನಿ, ಆಗ ನಿಮ್ಮನ್ನು ನಿಮ್ಮ ಜೊತೆಗೆ ಹೋಗ್ಬೇಡಿ ಅಂತ ಇನ್ಯಾವನ ಹೇಳ್ತಾನೆ. ನಮ್ಮ ಅಂತದಕ್ಕೆಲ್ಲ ಕಿವಿ ಕೊಡೋದು ಬೇಡ. ಈ ಹೋರಾಟ ಜೊತೆಲಿ ನಾವೆಲ್ಲರೂ ಇರೋಣ, ನಾವೆಲ್ಲರೂ ನಿಲ್ಲೋಣ, ನಾವೆಲ್ಲರೂ ಗೆಲ್ಲೋಣ. ಕರ್ನಾಟಕದಾದ್ಯಂತ ಎಲ್ಲ ಒಳ ಮೀಸಲಾತಿ ಹೋರಾಟಗಾರರು ಮತ್ತೆ ಒಳ ಮೀಸಲಾತಿ ಹೋರಾಟದ ಪರವಾಗಿರುವಂತಹ ಮನಸ್ಸುಗಳು, ನಮ್ಮ ಹಿತೈಷಿಗಳು, ನಮ್ಮ ಬಂಧುಗಳು, ನಮ್ಮ ಬೆಂಬಲಿಗರು ಎಲ್ಲರೂ ಆಗಸ್ಟ್ ಒಂದನೇ ತಾರೀಕು ಈ ರಾಜ್ಯ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆಗೆ ನಾವೆಲ್ಲರೂ ಮುಂದಾಗೋಣ. ನಮ್ಮ ಹಕ್ಕಿಗಾಗಿ ನಾವು ಧ್ವನಿಯನ್ನು ತೆಗೆಯೋಣ. ತಮ್ಮೆಲ್ಲರಿಗೂ ಶುಭವಾಗಲಿ. ಪ್ರತಿಭಟನೆಯಲ್ಲಿ ಎಲ್ಲರೂ ಭಾಗವಹಿಸಿ, ಎಲ್ಲರ ಜೊತೆಲಿ ಭಾಗವಹಿಸಿ, ಎಲ್ಲರನ್ನೂ ಕೂಡ ನಿಮ್ ಜೊತೆಲಿ ಭಾಗವಹಿಸುವಂತಹ ಕರೆಯನ್ನ ಕೊಡಿ. ಪ್ರೀತಿ ವಿಶ್ವಾಸದಿಂದ ನ್ಯಾಯವನ್ನ ಗೆಲ್ಲೋಣ, ದರ್ಪವನ್ನ ಮೆಟ್ಟು ನಿಲ್ಲೋಣ. ತಮ್ಮೆಲ್ಲರೂ ಶುಭವಾಗಲಿ. ಜೈ ಭೀಮ್, ಜೈ ಮಾದಿಗ, ಜೈ ಜೈ ಮಾದಿಗ.